ಅಯ್ಯೋ ಅಂತಾನೆ ಇನ್ನೂ ಬರ್ನೇ ಇಲ್ವಲ್ಲ. ಅಡುಗೆ ಎಲ್ಲ ಆಯಿತು, ಊಟ ಮಾಡೋದಂದ್ರೆ ಬರ್ತೀನಿ ಅಂದ್ಬಿಟ್ಟು ಹೋದವ್ರು ಬರ್ನೇ ಇಲ್ಲ. ಓಸಿ ಗೊತ್ತಾಯ್ತಾ? ಹಲೋ
ಮಗ, ಎಷ್ಟೊತ್ತಿಗೆ ಹೋದ್ರವ?
ಅವ್ವ, ಹ್ಞೂ ಸುಮಾರು ಹೊತ್ತಾಯ್ತು ಕಣವ ಬಂದು.
ಹ್ಞೂ, ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿವ್ನಿ.
ನಿನ್ ಗಂಡ ಎಲ್ಲೋಯ್ತು
ಅದ ಅವರು ಸ್ನಾನ ಮಾಡ್ತಾವ್ರೆ.
ಈಗ?
ಹ್ಞೂ ಹ್ಞೂ ಸಾಕೆ ಹಿಡಿತಿತ್ತು ಅಂದ್ಬಿಟ್ಟು ಮಾಡ್ತೀನಿ ಅಂತ ಹೋದ್ರು ಕಣವ.
ಅಯ್ಯೋ ನನ್ನ ಮಗಳೇ, ಈ ಮಳೆಲಿ ಅಂತ ಸಖೆ ಅಂತವ?
ಅದೇನೋ ಸಾಕೆ ಸ್ನಾನ ಮಾಡ್ತೀನಿ ಅಂತ ಹೋದ್ರು ಹೇಳವ. ಅಪ್ಪ ಏನು ಮಾಡ್ತಿದ್ದದು?
ಅಪ್ಪ ಅಂಗಡಿಗೆ ಹೋಯ್ತು, ಸಕ್ಕರೆ ಟೀ ಪುಡಿನ ತತ್ತೀನಿ ಅನ್ಕೊಂಡು. ಅದಕ್ಕೆ ಫೋನ್ ಮಾಡಮಿ ಅನ್ಕೊಂಡು ಏಟೊತ್ಕೋದ್ಲು ಕೇಳು ಅಂತೂ. ಹ್ಞೂ, ಚೆನ್ನಾಗಿದೆ ತಾನೇ? ಏನು ಅಡುಗೆ ಮಾಡಿದೀಯೇ?
ಅದು ಅವ್ವ ಪಾಯಸ, ಅನ್ನ ಸಾರು, ಪಲ್ಯ ಎಲ್ಲನೂ ಮಾಡ್ದೆ ಕಣವ. ಅವ್ರಿಗೆ ಪಾಯಸ ಇಷ್ಟ ಅಂದ್ಬಿಟ್ಟು.
ಸರಿ ಸರಿ ಕಣ್ಮಗಳೇ, ನೋಡು ಮಗ, ಹ್ಞೂ ಚೆಂದಾಗಿರು, ಅಚ್ಚುಕಟ್ಟಾಗಿ. ಹ್ಞೂ, ಮನೆಯೆಲ್ಲ ಹೆಂಗಿದ್ದದವ?
ಚೆನ್ನಾಗದೆ ಕಣವ ಮನೆಯಲ್ಲವ.
ಫ್ರಿಜ್ ಇದ್ದದ?
ಹ್ಞೂ ಫ್ರಿಜ್ಜು, ಸೋಫಾ, ಆಮೇಲೆ ವಾಷಿಂಗ್ ಮಿಷಿನು ಎಲ್ಲದೇ. ದೊಡ್ಡ ಶ್ರೀಮಂತರ ಮನೆ ಇರ್ತದಲ್ಲ ಹಂಗೆ ಇರೋದು. ಇವ್ರ ಮನೆ ಅದಲ್ಲ, ಗಿರೀಶಣ್ಣ ಗಿರೀಶಣ್ಣ ಅವ್ರ ಮನೆ, ತಾರ್ಸಿ ಮನೆ ಹಂಗದೆ ಕಣವ. ಸೋಫಾ ಸೆಟ್ಟು, ಫ್ರಿಜ್ಜು, ಆಮೇಲಿಂದ ವಾಷಿಂಗ್ ಮಿಷಿನು ಎಲ್ಲದೇ, ಗ್ಯಾಸು ಗೀಸು ಎಲ್ಲ ಚೆನ್ನಾಗದೆ ಕಣವ, ಏನಿಲ್ಲ.
ಸರಿ ಸರಿ, ಗ್ಯಾಸಲ್ಲಿ ಅಡುಗೆ ಮಾಡ್ಬೇಕಾರೆ ಹುಷಾರು ಕಣವ.
ಅಲ್ಲೂ ಮಾಡ್ತೀನಲ್ಲ ಬಿಡವ, ಏನಿಲ್ಲ ಕತೆ.
ಚೆನ್ನಾಗಿ ಮಾಡ್ಕೊಂಡು ಹೋಗು. ಆಮೇಲೆ ಮಗ, ಎಲ್ಲಿ ಅಲ್ಲವ, ಅಯ್ಯೋ ಬೆಂಗ್ಳೂರಿಗೆ ಹೋದ್ಲು ಬೆಂಗ್ಳೂರಿಗೆ ಹೋದ್ಲು ಅಂತ ಹೊಸಿ ಹೊಟ್ಟೆ ಉರಿ ಮಾಡ್ತಿಲ್ಲ ನಿಮ್ಮ ಹೊತ್ತಿಗೆ ಅಲ್ಲವ? ಹಾಂ ಅಂತಾರೆ. ಮುಂದ್ಗಡೆ ಅಚ್ಚುಕಟ್ಟಾಗಿ ಬಾಲ್ ತೋರಿಸ್ಬೇಕು, ಸರಿಯವ? ಹ್ಞೂ, ನಿನ್ನ ಗಂಡನೆ ಒಂದು ಮಾತಂದ್ರೂ ಸಹಿಸ್ಕೊಂಡಿರ್ಬೇಕು. ಬರಬೇಡ್ದು ಯಾವುದೇ ಕಾರಣಕ್ಕೂ. ಆಡ್ಕತ್ತಾರೆ ಇಲ್ಲಿ.
ಸರಿ ಅವ್ವ ಆಯಿತು, ಬರಕ್ಕಿಲ್ಲ ಕಣ್, ಸುಮ್ಕಿರು.
ಬರಬೇಡ್ದು ಕಣ್ಮಗಳೇ, ಬರಬೇಡ್ದು ಯಾವತ್ತೂ. ನಾನು ಹೇಳ್ತೀನಿ ಕೇಳ್ಕೊ. ಹ್ಞೂ, ನೀನು ಚಂದಾಗಿದ್ದಾಗ ಬರಬೇಕು. ಜಗಳ ಪಗಳ ಆಡ್ಕೊಳಕ್ ಹೋಗ್ಬೇಡ ನೀನು, ಆಯ್ತವ? ಇಲ್ಲಿ ಜನಗಳು ಬಾಳ್ತೆಲ್ಲ ಬದುಕ್ತೆಲ್ಲ, ಮಗಳು ಹಂಗೆ ಹಿಂಗೆ ಅಂತ ಒಂದು ಮಾತು ಬರಬಾರ್ದು ಕಣ್ಮಗಳೇ. ಅಚ್ಚುಕಟ್ಟಾಗಿ ಕಷ್ಟವೋ ಸುಖವೋ ಗಂಡ ಮನೆ ಬಾಳ್ಬೇಕು, ಆಯ್ತವ?
ಹ್ಞೂ ಸರಿ ಆಯಿತು. ಅದಕ್ಕೆ ಅವ್ರು ಬಂದಿದ್ರಾ?
ಬಂದಿದ್ಲು. ಆಮೇಲೆ ಮುಂದಾಗ ಬಂದರೆ ಅಡುಗೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ನೀವು ಹೋದ್ಮೇಲೆ ಬಂದಿದ್ಲು ಕಣವ. ಸಾರು ತಗೊಂಡೋದ್ಲು, ಮಿಕ್ಕಿರೋದು ಬಕ್ಕಿರೋದೆಲ್ಲ ಬಳ್ಕೊಂಡು ಬಿಟ್ಕೊಂಡು ತಗೊಂಡೋದ್ಲು. ಒಂಚೂರು ಅಪ್ಪನಿಗೆ ಮಡಗ್ಬಿಟ್ಟು ಎಲ್ಲನೂ ಬಿಟ್ಕೊಳಕ್ ಹೋಯ್ತಿದ್ಲು. ನಾನೇ ಒಂಚೂರು ಮಡ್ಗು ನಿಮ್ಮ ಮಾವನಿಗೆ ಅಂದೆ.
ಸರಿ ಬಿಡುವ ಆಯಿತು.
ಯಾಕೊಂಥರ ಸಪ್ಪಗೆ ಮಾತಾಡ್ತಾ ಇದೆಯಲ್ಲ?
ಏನಿಲ್ಲ ಕಣವ, ಚೆನ್ನಾಗಿವ್ನಿ.
ಸರಿ ಸರಿ ಆಯಿತು. ಹ್ಞೂ, ಇನ್ನು ನಿನ್ಗೆ ಗಂಡ ಬರ್ನಿಲ್ವಾ?
ಸ್ನಾನ ಮಾಡ್ತಾವ್ರಲ್ಲ, ಆಮೇಲೆ ಬರ್ತಾರೆ ಬಿಡು. ಆಯ್ತು ಅವ್ವ, ಮುಡ್ಗನ.
ಹ್ಞೂ, ಮಡ್ಗವ ಮಡ್ಗು. ಹಾಂ ಸರಿ, ನಾಳೆಗೆ ಮಾಡು.
ಹ್ಞೂ ಆಯಿತು, ಮಾಡ್ತೀನಿ. ಎಷ್ಟೊತ್ತಿಗೆ ಬಂದರು ಏನೋ ಕಾಣಲ್ಲ.
Good morning baby.
Good morning sweetheart.
Very good morning. ಏ ಏಳಿಸ್ಬೇಕು ಅಲ್ವಾ, ನಾನು ಮಲ್ಗೆ ಬಿಟ್ಟಿದ್ದೀನಿ, ತುಂಬ ನಿದ್ದೆ ಬಂದುಬಿಡ್ತು. ನೆನ್ನೆಲ್ಲ ಜರ್ನಿ ಮಾಡಿದ್ದೆ ಅಲ್ವಾ, ಒಂಥರ ಸುಸ್ತಾದಂಗೆ ಆಗಿಬಿಟ್ಟು ನಿದ್ದೆನೇ ಬಂದುಬಿಡ್ತು ಡಾರ್ಲಿಂಗ್.
ಅಯ್ಯೋ, ನಿದ್ರೆ ಮಾಡಿದ್ರೇನು ಬಿಡು, ಒಳ್ಳೇದೇ ಅಲ್ವಾ?
ಆಗಲ್ಲ ಬೇಬಿ, ಆ ಸುನೀತಾ ಒಬ್ಬಳೇ ಇದ್ದಾಳೆ.
ಡಾರ್ಲಿಂಗ್ ಇರ್ಲಿ ಬಿಡು, ಅವಳು ಏನಾದರೂ ಮಾಡ್ಕೊಳ್ಳಿ, ನಮಗೇನು?
ಆಗಲ್ಲ, ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅಲ್ವಾ. ಅವಳನ್ನ ಡಿವೋರ್ಸ್ ಕೊಡೋಗಂಟನಾದ್ರು ಅವಳನ್ನ ಚೆನ್ನಾಗಿ ನೋಡ್ಕೋಬೇಕು, ಇಲ್ಲಾಂದ್ರೆ ತೊಂದರೆ ಆಗುತ್ತೆ ಅಲ್ವಾ.
ಏನು ತೊಂದರೆ ಆಗುತ್ತೆ ನೋಡು, ಅವೆಲ್ಲ ಸೆಂಟಿಮೆಂಟ್ ಇಟ್ಕೊಳಕ್ ಹೋಗ್ಬೇಡ ನೀನು. ನಂಗೆ ಕೋಪ ಬಂದರೆ ಗೊತ್ತು ತಾನೆ ನಿನಗೆ.
ಸರಿ ಬೇಬಿ, ಆಯಿತು, ನಾನು ಹೊರಡ್ತೀನಿ. ಮತ್ತೆ ಮನೆಗೆ ಹೋಗಿ ಅದೇನು ಮಾಡ್ತಾ ಇದ್ದಾಳೆ ನೋಡಿಕೊಂಡು ಹಾಗೆ ಆಫೀಸ್ಗೆ ಬರ್ತೀನಿ, ನೀನು ಬಂದುಬಿಡು.
ಕೆಲ್ಸಕ್ಕೆ ಜೊತೆಲೇ ಹೋಗೋಣ, ಅಲ್ಲಿಗೆ ಬೇರೆ ಹೋಗ್ದಾರೆ ನೀನು.
ನೋಡು, ಸರಿಲ್ಲ ಅವಳು, ನೆನ್ನೆನೇ ಫೋನ್ ಮಾಡಿ ಹೇಳ್ತೀನಿ ಮಮ್ಮಿ ಡ್ಯಾಡಿಗೆ ಅಂತ ಭಯಪಡಿಸ್ತಿದ್ಲು. ಫೋನ್ ಗೀನ್ ಮಾಡಿಬಿಟ್ರೆ ಆಮೇಲೆ ನಮ್ಮಪ್ಪ ಬೇರೆ ಅವಳ ಹೆಸ್ರಿಗೆ ಆಸ್ತಿ ಬರೀತೀನಿ ಹಾಗೆ ಹೀಗೆ ಅಂತ ಏನೇನೋ ಹೇಳ್ತಾ ಇದ್ದಾರೆ. ಅದು ಯಾವ ಆಚಾರ, ಅದಕ್ಕೇನೆ.
ಹೌದಾ, ಓಕೆ, ಮನೆಗೆ ಹೋಗ್ಬಿಟ್ಟು ಸಡನ್ಲಿ ಬಾ ನೀನು, ಆಯಿತಾ? ನಾನು ಆಫೀಸಲ್ಲಿ ವೇಟ್ ಮಾಡ್ತಾ ಇರ್ತೀನಿ, ನಿನಗೋಸ್ಕರ ಕಾಯ್ತಾ ಇರ್ತೀನಿ.
ಸರಿ ಬೇಬಿ, ನಾನು ಹೊರಡ್ತೀನಿ ಮತ್ತೆ.
ಓಕೆ, ಹೋಗ್ಬಿಟ್ಪಾ.
ಕಾವ್ಯ.
ಹೇಳ್ಸ್ಬಿಟ್ಟಿ.
ಏ ನಿಂದು ಯಾಕೋ ಒತ್ತಿ ಆಯಿತು ಕಣೆ, ನಿಜವಾಗ್ಲೂ ನಾನು ಹೇಳ್ತೀನಿ ಕೇಳು. ಪಾಪ ಹುಡುಗಿಗೆ ಆ ಥರ ಮೋಸ ಮಾಡೋದು ಎಷ್ಟು ಸರಿನೇ?
ಯಾರಿಗೆ?
ಅದೇ ಕಣೆ, ಅರುಣ್ ಮಿಸಸ್ಗೆ.
ಏ ಹೇ, ನಿನಗೆ ಲೂಸ ನಿನಗೆ? ಅವ್ನಿಗೆ ಇಷ್ಟ ಇಲ್ದಾನೆ ಅವ್ರು ಬಲವಂತದಿಂದ ಕಟ್ಟಿರೋದು. ಅದು ಯಾವ ಥರದಲ್ಲಿ ಅವಳು ಮಿಸಸ್ ಆಗ್ತಾಳೆ ಅವನಿಗೆ? ಯಾವುದೇ ಕಾರಣಕ್ಕೂ ಇಲ್ಲ. ಯಾವತ್ತಿದ್ರು ನಾನೇ ಅವನ ವೈಫು, ಗೊತ್ತಾ?
ಕನ್ಸ್ ಕಣ್ಕೊ ಕುತ್ಕೊ ನೀನು. ಏನೇ ನೀನು ದಡ್ಡಿನ ನೀನು? ನೋಡು, ಏನೇ ಆಗಲಿ ಸಂಪ್ರದಾಯವಾಗಿ ಮದುವೆಯಾಗಿರೋಳು ಅವಳು, ಅವಳು ವೈಫ್ ಅಂತಾರೆ, ನಿನ್ನೆ ಬೇರೆ ಅಂತಾರೆ,
ಏನು ಹೇಳ್ತಿದೀಯಾ? ಏನಂತಾರೆ ನನ್ನ? ಏನೇ ಹೇಳ್ತಾರೆ?
ಇಟ್ಕೊಂಡಿರೋಳು ಅಂತಾರೆ.
ಸ್ವೀಟಿ, ಎಲ್ಲ ಬಿಗಿಡ್ ಮಾತಾಡು. ಏನು ಈ ಥರ ಎಲ್ಲ ಅಂತೀಯ ನೀನು? ನಾಚಿಕೆ ಆಗಲ್ವಾ ಈ ಥರ ಎಲ್ಲ ಮಾತಾಡೋಕ್ಕೆ ನಿನಗೆ? ನಾನು ನಿನ್ನ ಫ್ರೆಂಡು ಕಣೆ, ನನ್ನ ಬಗ್ಗೆ ಈ ಥರ ಎಲ್ಲ ಚೀಪಾಗಿ ಮಾತಾಡ್ತೀಯಲ್ಲ, ಬುದ್ಧಿಲ್ವಾ ನಿನಗೆ?
ನೋಡೆ, ನಿನ್ನ ಮುನ್ಸಿಗೆ ಬೇಜಾರು ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ, ಇರೋದು ಹೇಳ್ತಾ ಇದ್ದೀನಿ. ಪಾಪ ಮುಗ್ಧ ಹುಡುಗಿಗೆ ಏನಕ್ಕೆ ಹಿಂಗೆ ಮೋಸ ಮಾಡ್ತಾ ಇದೀಯ ನೀನು? ಇಲ್ಲಿ ಗಂಟ ಆಗಿದ್ದಾಯ್ತು, ಏನೋ ಋಣ ಸಂಬಂಧ ಇತ್ತು ಆಯಿತು, ನೀನು ಏನಕ್ಕೆ ಹಿಂಗೆ ತಲೆಗೆಡ್ಸ್ಕೊಳ್ತಾ ಇದೀಯ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಅವ್ರಿಬ್ಬರನ್ನಾದ್ರೂ ಚೆನ್ನಾಗಿರೋಕೆ ಬಿಡ್ಬೋದಲ್ವ ನೀನು? ನಿನಗೋಸ್ಕರ ರವಿ ಇಷ್ಟೆಲ್ಲ ಅಂಬಲಿಸ್ತಾ ಇದ್ದಾನೆ, ಅವನ ಜೊತೆ ಆರಾಮಾಗಿರ್ಬೋದು ಅಲ್ವಾ? ನೋಡು, ನೀನು ಯಾವತ್ತೂ ರವಿ ಎಂಟಿ ಅನ್ಸ್ಕೋತೀಯ, ಅವನಿಗೆ ನೀನು ಇಟ್ಕೊಂಡಳು ಅಂದ್ಕೊಳ್ಳಲ್ಲ, ಇವ್ನು ಕೂಟ ಆಡಿದ್ರೆ ಗ್ಯಾರಂಟಿ ನೀನು ಇಟ್ಕೊಂಡಳು ಅಂತಾನೆ ಅನ್ನೋದು.
ನೋಡು ಸ್ವೀಟಿ, ನೀನು ಈ ಥರ ಎಲ್ಲ ಮಾತಾಡಿ ನನ್ನ ಮನ್ಸು ನೋವು ಮಾಡಬೇಡ ನೀನು. ಯಾರು ಹೇಳಿದ್ರು ಅಷ್ಟೇನೆ. ಅರುಣ್ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದಾನೆ, ನಾನು ಅಷ್ಟೇನೆ ಅವನ ತುಂಬ ಇಷ್ಟಪಡ್ತಾ ಇದ್ದೀನಿ. ಮಧ್ಯೆ ಮಧ್ಯದಲ್ಲಿ ಆ ರವಿ ಸುದ್ದಿ ಎತ್ತಿ ಎತ್ತಿ ನನಗೆ ಟಾರ್ಚರ್ ಕೊಡಬೇಡ ನೀನು. ಅವ್ನು ಕಂಡ್ರೆ ನನಗೆ ಇಷ್ಟ ಇಲ್ಲ ಅಂತ ಎಷ್ಟು ಸಲ ಹೇಳ್ಬೇಕು, ಎಷ್ಟು ಸಲ ಹೇಳ್ಬೇಕು ನಿನಗೆ? ಹೇಳಿದ್ರೆ ಅರ್ಥ ಆಗಲ್ವಾ?
ನೋಡು, ನಾನು ನಿನ್ನ ಫ್ರೆಂಡಾಗಿ ಹೇಳ್ತಾ ಇದ್ದೀನಿ, ಈಗ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ನೀನು ನೆಮ್ಮದಿಯಾಗಿರೋದು ಕಲಿ. ಇದರಿಂದ ನೀನು ತುಂಬ ನೋವು ಅನುಭವಿಸ್ತೀಯ, ಒಳ್ಳೇದಾಗಲ್ಲ ಕಣೆ. ಪಾಪ ಹುಡುಗಿ ನೈಟಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾಳೋ ಏನೋ ಒಬ್ಬಳೆ. ಇವನ್ನ ನೀನು ಹೋಗಕ್ಕೆ ಬಿಡಲಿಲ್ಲ ಇವ್ರನ್ನ. ಇವಾಗ ಅವಳು ಒಬ್ಬಳೇ ಇರ್ತಾಳೆ ಅಲ್ವಾ? ಗೊತ್ತಿಲ್ಲ ಜಾಗ ಕರ್ಕೊಂಡೋಗ್ಬಿಟ್ಟಾಗ ನಿನಗೆ ಹೇಗಾಗುತ್ತೆ ಹೇಳು? ಅದೇ ಥರ ಆಗಿರುತ್ತೆ. ಪಾಪ ಅವಳು ಎಷ್ಟು ಕಷ್ಟಪಟ್ಟಿರ್ತಾಳೋ ಏನೋ, ಅದೆಲ್ಲ ನಿನಗೆ ಶಾಪ ತಟ್ಟೆ ತಟ್ಟುತ್ತೆ.
ನೋಡ್ ಸ್ವೀಟಿ, ನೀನು ಅದ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೋಬೇಡ. ಇವಾಗ ನೀನು ನನ್ನ ಫ್ರೆಂಡೇ ಅಲ್ಲ, ಸರಿನಾ? ಇಬ್ಬರು ಸೇರಿ ಮನೆ ಮಾಡ್ಕೊಂಡಿದ್ವಿ, ಇಬ್ಬರನ್ನು ರೆಂಟಲ್ಲಿ ಸೇರ್ ಮಾಡ್ಕೊಳ್ತಾ ಇದ್ದೀವಿ, ಅಷ್ಟರಲ್ಲಿ ಇರಲಿ ಸಾಕು. ಬೇರೆ ಉಪದೇಶ ಎಲ್ಲ ನೀಡಕ್ಕೆ ಬರಬೇಡ ನೀನು.
ಅಯ್ಯೋ ನನಗೇನೆ, ಏನಾದರೂ ಮಾಡ್ಕೋ, ನಿನ್ನೊಳ್ಳೇದು ಕೇಳಿದೆ ಅಷ್ಟೇನೆ. ಯಾವತ್ತೂ ಒಂದು ಹುಡುಗಿ ಶಾಪ ತಟ್ಟೋದು ತಪ್ಪಿಸ್ಕೊಳಕ್ಕಾಗಲ್ಲ ಕಣೆ, ಅನ್ಭವಿಸ್ತೀಯ ನೀನು.
ನೀನು ಇದೆಲ್ಲ ಮಾತಾಡಿದ್ರೆ ನನ್ಗೆ ಇಷ್ಟನೇ ಆಗಲ್ಲ ನನಗೆ. ನೋಡು, ನಾನು ನೆಕ್ಸ್ಟ್ ಮಂತಿಂದ ಬೇರೆ ಮನೆ ಮಾಡ್ಕೊಂಡು ಹೋಗ್ತೀನಿ ನಾನು.
ಮೊದಲ ಕೆಲಸ ಮಾಡಮ್ಮ, ನೆಮ್ಮದಿಯಾಗಿರ್ತೀನಿ ನಾನು.
ಏನೇ ಈ ಥರ ಎಲ್ಲ ಮಾತಾಡ್ತೀಯ ನೀನು? ನಿಜವಾಗ್ಲೂ ನೀನು ಈ ಥರ ಮಾತಾಡ್ತೀಯ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿರ್ಲಿಲ್ಲ ನಾನು.
ಛೇ, ಏನೇ ಹಾಗಾದ್ರೆ ನಿಜವಾದ ಫ್ರೆಂಡ್ಶಿಪ್ಗೆ ಬೆಲೆನೇ ಇಲ್ವಾ?
ನೋಡು, ನೀನು ಮಾಡೋ ಕೆಲಸ ನನ್ನ ಕಣ್ಣಲ್ಲಿ ನೋಡೋಕ್ಕಾಗಲ್ಲ ಕಣೆ. ಆದಷ್ಟು ಬೇಗ ಬೇರೆ ಮನೆನೇ ಮಾಡ್ಕೊಂಡು ಹೊಂಟೋಗ್ಬಿಡು. ಇದು ನನ್ನ ಹೆಸರಲ್ಲಿ ನಾನು ರೆಂಟ್ಗೆ ತಗೊಂಡಿರೋದು, ನೀನು ನನ್ನ ಜೊತೆ ಬಂದು ಸೇರ್ಕೊಂಡಿರೋದು, ನಾನು ನಿನ್ನ ಜೊತೆ ಬಂದು ಸೇರ್ಕೊಂಡಿಲ್ಲ.
This is too much ಕಣೆ, ನಿಜವಾಗ್ಲೂ ಟೂ ಮಚ್ ಆಯಿತು.
ಹಾಂ ಹಾಂ ನಾನು ಮಾಡೋದೆಲ್ಲ ಟೂ ಮಚ್ಚು, ನೀನು ಸರಿಯಾಗಿ ಮಾಡ್ತಾ ಇದೆಯಾ ಬಿಡು. ಒಂದು ದಿನ ಎಲ್ಲ ಇವನ್ನ ಮನೆ ಒಳಗಡೆ ಕರ್ಕೊಬಂದು ಇರ್ಸ್ಕೊತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಹ್ಞೂ ಇದೇನು ಏನು ಅನ್ಕೊಂಬಿಟ್ಟಿದ್ಯಾ ಮನೇನ ನೀನು? ಈ ಥರ ಎಲ್ಲ ಕರ್ಕೊಬರೋ ನಂಗೆ ಸ್ವಲ್ಪ ಇಷ್ಟ ಆಗಲ್ಲ ಕಣೆ. ಬೇಕಾದ್ರೆ ರವಿ ಕರ್ಕೊಬಂದಿರ್ಸ್ಕೊ, ಅವ್ನು ನಿನ್ನ ಹಸ್ಬೆಂಡು. ನಾನು ಬಂದಿದ್ದೀನಿ ನಿಮ್ಮ ಮದುವೆಗೆ, ನನಗೆ ಖುಷಿಯಾಗುತ್ತೆ. ಅವನ ಹತ್ರ ದುಡ್ಡಿಲ್ಲ ಅನ್ನೋದು ಒಂದೇ ಒಂದು ಕಾರಣ ಬಿಟ್ಟರೆ ಇನ್ನೇನಿಲ್ವೇನೆ ಅವನಿಗೆ? ಎಷ್ಟು ಇಷ್ಟಪಡ್ತಾನೆ, ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾನೆ. ನಿಜವಾದ ಪ್ರೀತಿ ನಿನ್ಗೆ ಅರ್ಥ ಆಗಲ್ಲ. ಯಾವತ್ತಿದ್ರೂ ಗಂಡ ಹೆಂಡತಿ ಸಂಬಂಧ ಗಂಡ ಹೆಂಡತಿ ಸಂಬಂಧನೇ, ಬೇರೆ ಎಲ್ಲ ಟೆಂಪ್ರವರಿ. ನೋಡ್ಕೋ, ಒಂದಲ್ಲ ಒಂದಿನ ನಿನಗೆ ಅರ್ಥ ಆಗುತ್ತೆ, ಅವಾಗ ಅರ್ಥ ಮಾಡ್ಕೋತೀಯ ನೀನು.
ನೋಡು ಸ್ವೀಟಿ, ಅವನೇನು ದಡ್ಡ ಅಲ್ಲ, ಸರಿನಾ? ಅವನಿಗೆ ಯಾವ್ದು ಆಯ್ಕೆ ಮಾಡ್ಕೋಬೇಕು ಅಂತ ಅವ್ನಿಗೆ ಗೊತ್ತು, ನಾವ್ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಹಾಗೇನೇ ಅರುಣ್ನ ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋ ಮಾತೇ ಇಲ್ಲ ಕಣೆ.
ನಿನ್ನ ಕರ್ಮ ನಾನೇನು ಮಾಡೋಕ್ಕಾಗುತ್ತೆ, ಅನ್ಬೋಸು.
ಛೇ, ಇವಳು ನಿಜಕ್ಕೂ ನನ್ನ ಫ್ರೆಂಡಾ? ಎನಿಮಿ ಎನಿಮಿ ಇವಳು. ಹೇ ಇಡಿಯಟ್.
ಹಲೋ ಮೇಡಮ್, ಮೇಡಮ್ ರೀ, ಹೇಳ್ರಿ ಮೇಕೆ.
ರೀ, ಈಗ ಈಗ ಬಂದ್ರ?
ಈ ಮನೇಲಿ ಬೆಡ್ರೂಮ್ ಇದೆ ಅಂತ ಗೊತ್ತು ಅಲ್ವಾ? ಅಲ್ಲೋಗಿ ಮಲ್ಕೋಬೇಕು ತಾನೇ.
ರೀ, ಇವಾಗ ಟೈಮ್ ಎಷ್ಟು? ರಾತ್ರಿ ಆಗಿದ್ದದ?
ರಾತ್ರಿನೂ ಆಗಾಯ್ತು, ಬೆಳಕು ಆಗಾಯ್ತು.
ಹಾಂ ರೀ, ನೀವು ರಾತ್ರಿ ಮನೆಗೆ ಬಂದಿದ್ದಿಲ್ವಾ?
ಆ, ನೋಡು, ಆ, ಸ್ವಲ್ಪ ಕೆಲಸ ಬೀಳ್ತು, ಅದಕ್ಕೋಸ್ಕರ ಬರೋಕ್ಕಾಗಿಲ್ಲ. ಏನಕ್ಕೆ ಹಿಂಗೆ ಕೂತಿದ್ಯಾ? ಹೋಗಿ ಬೆಡ್ರೂಮಲ್ಲಿ ಮಲ್ಕೋಬೇಕಲ್ವಾ?
ಅಯ್ಯೋ, ನೀವು ಬರ್ನಿಲ್ವಲ್ಲ, ನಾನು ಊಟನೇ ಮಾಡಲಿಲ್ಲ, ನೀವು ಬರಲಿ ಅಂತ ಕಾಯ್ಕೊಂಡು ಕುಂತಿದ್ದೆ.
ಏಯ್, ನಿನ್ನ ಹೊಟ್ಟೆಗೆ ನೀನು ತಿನ್ಬೇಕು ತಾನೆ? ನಿಂದೇ ಹೊಟ್ಟೆ ಬೇರೆ, ನಂದೇ ಹೊಟ್ಟೆ ಬೇರೆ, ಸಬ್ ಸಪ್ರೇಟ್ ತಾನೆ. ನೀನು ತಿನ್ಬಿಟ್ಟು ಬಿದ್ಕೊಳ್ಬೇಕಾಯ್ತು ನೀನು.
ಇಲ್ಲ, ಕಟ್ಕೊಂಡಿರೋ ಗಂಡನ್ನ ಬಿಟ್ಬಿಟ್ಟು ನಾನು ಹೆಂಗೆ ಊಟ ಮಾಡನೆ? ಈ ಮನೇಲಿ ಬೇರೆ ಯಾರು ಇದ್ದಾರೋ ಜೊತೆ ಕೂತ್ಕೊ ಊಟ ಮಾಡೋಕ್ಕೆ. ಅದಲ್ದನೆಯ ನಮ್ಮ ಅವ್ವ ಹೇಳದೆ ಗಂಡನ್ ಬಿಟ್ಟು ಊಟ ಮಾಡಬೇಡ ಅಂತ.
ನಾನು ಮೂರು ದಿನ ಬರಲ್ಲ, ಹಸ್ಕೊಂಡೇ ಇರ್ತೀಯಾ?
ಹ್ಞೂ, ಹಸ್ಕೊಂಡೇ ಇರ್ತೀನಿ.
ಒಳ್ಳೆ ಲೂಸ್ ಸವಾಸ ಆಯಿತು. ಹೋಗಿ ಮಗ ತೊಗೊಂಡು ತಿನ್ನೋಗು.
ಹ್ಞೂ, ಎಲ್ಲ ಆರೋಗದೆ ನೀವು.
ಇನ್ಯಾವಾಗ ನೀನು ತಿಂಡಿ ಮಾಡ್ಕೊಡೋದು? ಆಲೇ ಆಫೀಸ್ ಟೈಮ್ ಆಗಿದೆ, ನಾನು ಹೊರಡ್ತೀನಿ ನಾನು.
ರೀ, ಇದನ್ನೇ ಬಿಸಿ ಮಾಡ್ಕೊಡ್ತೀನಿ ತಿನ್ನಿ.
ಆ, ನಾನು ನಾಯಿ ಅನ್ಕೊಂಡಿದ್ಯಾ ತಂಗ್ಲ ತಿನ್ನಕ್ಕೆ? ತಿನ್ನು ನೀನು.
ಅಯ್ಯೋ ರೀ, ಬೇಜಾರು ಮಾಡ್ಕೊಬಿಡಿ, ನನಗೆ ಗೊತ್ತಾಗ್ನೇ ಇಲ್ಲ ನನಗೆ. ನೀವು ರಾತ್ರಿ ಬಂದಿಲ್ಲ ಅಂತಲೇ ಗೊತ್ತಿಲ್ಲ ನನಗೆ. ಇರಿ, ಒಂದು ಐದು ನಿಮಿಷ ಏನಾದ್ರು ಬಿಸಿ ಬಿಸಿಯಾಗಿ ಮಾಡ್ತೀನಿ.
ನೋಡು, ಅವೆಲ್ಲ ಬೇಡ, ನಾನು ಹೊರಗಡೆ ತಿಂತೀನಿ, ನೀನು ಬಿಸಿ ಮಾಡ್ಕೊಂಡು ತಿನ್ನು.
ತಪ್ಪಾಯಿತು, ಬೇಜಾರು ಮಾಡ್ಕೋಬೇಡಿ.
ಹಾಂ ಹಾಂ ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.